ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲ್ ಮೊದಲ ಸಲ ನೀವು ನೋಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತಿ ಇವತ್ತಿನ ವ್ಲಾಗ್ ಏನಂತ ಹೇಳಿದರೆ, ಹೊಸ ಮನೆ ಕಟ್ತಾರಲ್ಲ, ಅದರಲ್ಲಿ ಲಿಂಟಲ್ ಸ್ಲ್ಯಾಪ್ ಅಂತೇಳಿ ಇರ್ತದಲ್ವ, ದೊಡ್ಡ ಸ್ಲ್ಯಾಪ್ ಹಾಕುವ ಮೊದಲು ಚಿಕ್ಕ ಸೈಡಿಗೆಲ್ಲ ಇದು ಹಾಕ್ತಾರಲ್ವ, ಅದರದ್ದು ನಾನು ಸ್ವಲ್ಪ ಮಾಹಿತಿಯನ್ನು ಕೊಡುವ ಅಂತೇಳಿ ಈ ವಿಡಿಯೋನ ಇವತ್ತು ಮಾಡ್ತಾ ಇದ್ದೇನೆ. ಲಿಂಟಲ್ ಸ್ಲ್ಯಾಪಿಗೆ ಅಂತ ನಾವು ನಮಗೆ ಹೇಳಲಿಕ್ಕೆ ಸುಲಭ ಲಿಂಟಲ್ ಸ್ಲ್ಯಾಪ್ ಹಾಗೆ ಹೀಗೆ ಅಂತೇಳಿ, ಆದರೆ ಅದರ ಹಿಂದೆ ತುಂಬ ಅಂದರೆ ತುಂಬಾ ಕಷ್ಟ ಉಂಟು. ಅದು ನೋಡಿದವರಿಗೆ ಮಾತ್ರ ಗೊತ್ತು ಆ ಕಷ್ಟ. ಅವರು ಕೆಲಸ ಮಾಡೋದು ಅಷ್ಟೊಂದು ಕಷ್ಟಪಟ್ಟು ಮೇಲೆ ಹೋಗಬೇಕು, ಅಲ್ಲಿ ಅದನ್ನು ಒಂದೇ ರೀತಿ ಸೆಟ್ಟಾಗಿ ಎಲ್ಲ ಹಾಕಬೇಕು, ಆ ಕಾಂಕ್ರೀಟನ್ನು ಸೆಟ್ ಮಾಡಿ ಹಾಕಬೇಕು. ಮತ್ತು ಇದು ಆ ಬಿಸಿಲಿಗೆ ಕೆಲಸ ಮಾಡಲಿಕ್ಕೆ ಎಷ್ಟೊಂದು ಕಷ್ಟ ಆಗ್ತದೆ ಅಂದರೆ, ಅವರು ಇಡೀ ಆ ಸಿಮೆಂಟಲ್ಲೇ ಮುಳುಗಿರ್ತಾರೆ. ಒಂದೆರಡು ಕೆಲಸದವರಲ್ಲ, ತುಂಬ ಮಂದಿ ಕೆಲಸದವರು ಇದ್ದಾರೆ. ಅದಕ್ಕೆ ಇಷ್ಟೇ ಮಂದಿ ಅಂತೇಳಿ ಅವರಿಗೊಂದು ಅಂದಾಜು ಇರ್ತದೆ, ಅಷ್ಟೇ ಮಂದಿ ಬರ್ತಾರೆ. ಆದರೂ ಕೂಡ ಅದನ್ನು ಜಲ್ಲಿಯನ್ನು ಮತ್ತು ಹೊಯ್ಗೆಯನ್ನೆಲ್ಲ ಹೊತ್ಕೊಂಡು ಬರಬೇಕು, ಅವರೊಂದು ಇದು ಮಿಷಿನಿಗೆ ಹಾಕಬೇಕು. ಅದೆಲ್ಲ ತುಂಬ ಕಷ್ಟದ ರಿಸ್ಕ್ ಅದು ಎಲ್ಲ. ನಮಗೆ ಹೇಳಲಿಕ್ಕೆ ಸುಲಭ, ಅದು ಮಾಡಿ ಇದು ಮಾಡಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ, ಆದರೆ ಅವರವರಿಗೆ ಮಾತ್ರ ಗೊತ್ತು ಅದರ ಕಷ್ಟ ಎಲ್ಲ. ಅದನ್ನು ಅದರಲ್ಲಿ ಮೇಲೆ ಕೂಡ ಹೋಗಿ ಹಾಗೆ ಸ್ಲ್ಯಾಪ್ ಹಾಕುವಾಗ ಕೂಡ, ಅದು ಲಿಂಟಲ್ ಸ್ಲ್ಯಾಪ್ ಹಾಕುವಾಗ ಕೂಡ ಹಾಗೆ ಸೈಡಿಗೆಲ್ಲ ಅದರಲ್ಲಿ ತುಂಬ ಪ್ರೊಸೀಜರೆಲ್ಲ ಉಂಟು. ತುಂಬ ಯಾವ ಥರ ಹಾಕಬೇಕು, ಹೇಗೆ ಸೆಟ್ ಮಾಡಬೇಕು, ಅದಕ್ಕೆ ಎರಡು ಮೂರು ಜನರೆಲ್ಲ ಅದಕ್ಕೆ ಅಂತಲೇ ಇರ್ತಾರೆ ಮೇಲೆ. ಅದು ಬನ್ನಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಹೇಗೆ ಅಂತ ಹೇಳಿ. ಈ ಥರದ ಕಂಬಗಳನ್ನೆಲ್ಲ ಹಾಕಿ ಸೆಟ್ ಮಾಡಿ ಇಡಬೇಕಾದ್ರೆ ಅವರಿಗೇನು ಈಸಿ ಇಲ್ಲ ಈ ಕೆಲಸ, ತುಂಬಾ ಕಷ್ಟ ಇದೆ. ಅಷ್ಟೊಂದು ಕಷ್ಟಪಟ್ಟು ಅವ್ರು ಮಾಡ್ತಾರೆ, ತುಂಬ ದಿವಸ ಕೂಡ ತಗೊಳ್ತಾರೆ ಇದಕ್ಕೆ. ನೋಡಿ, ಈಗ ಇದಕ್ಕೆ ಹಾಕಿದ್ದೆಲ್ಲ ತೆಗೆದಿದ್ದಾರೆ ಅವರು, ಹೀಗೆ ಇಟ್ಟಿದ್ದರು ಅಡ್ಡೆಲ್ಲ. ಆದರೆ ತುಂಬ ಕೆಲಸ ಉಂಟು ಅದರಲ್ಲಿ ನೋಡಿ. ಈಸಿ ಅದ್ದೇನಲ್ಲ ಇದು, ಇಷ್ಟೊಂದು ಕಷ್ಟಪಟ್ಟು. ಇಲ್ಲಿ ನೋಡಿ ಯಾವ ಥರ ಹಾಕ್ತಾರೆ, ಯಾವ ಥರ ಅವರು ಸೆಟ್ ಮಾಡ್ತಾರೆ ಅಂತ ಹೇಳಿ ನೋಡಿ. ಒಬ್ಬರು ಅದಕ್ಕಂತಲೇ ಸೆಟ್ ಮಾಡಲಿಕ್ಕಿದ್ದಾರೆ, ಮತ್ತು ಇನ್ನೊಬ್ಬರು ಅದನ್ನು ಸೈಡಿದ್ದು ಎಲ್ಲ ತೆಗೆದು ನಡುವಿಗೆಲ್ಲ ಒಂದೇ ಲೆಕ್ಕ ಮಾಡಿ ಹಾಕ್ತಾರೆ. ನೋಡಿ, ಅಲ್ಲಿ ತುಂಬಿಸಿಕೊಂಡೆಲ್ಲ ತರ್ತಾ ಇದ್ದಾರೆ ಹೊತ್ತುಕೊಂಡು. ನೋಡಿ, ಅವರು ಮೇಲೆ ಹತ್ತಿ ಏಣಿಯಲ್ಲಿ ಮೇಲೆ ಹತ್ತಿ ಕೊಡೋದು ನೋಡಿ. ಅದರ ನಂತರ ಅವರು ಮೇಲಿಂದ ಇದು ಸೆಟ್ ಮಾಡ್ತಾ ಬರ್ತಾರೆ.
ಇಲ್ಲಿ ಅದು ಇಲ್ಲಿ ಅದು ಕಾಂಕ್ರೀಟ್ ಹಾಕುವ ಮೊದಲು ನೀರನ್ನು ಹಾಕ್ತಾರೆ. ಅದರ ಕೆಳಗಡೆ ನೀರು ಹಾಕಿ ಆಮೇಲೆ ಅದರ ಮೇಲಿಂದ ಅವರು ಅದು ಕಾಂಕ್ರೀಟನ್ನು ಹಾಕೋದು. ನೋಡಿ ಎಷ್ಟು ಕಷ್ಟಪಟ್ಟು ಅವರೊಂದು ಹೊತ್ತುಕೊಂಡು ಬಂದು ಹಾಕ್ತಾರೆ ನೋಡಿ. ನಮಗೆ ಸುಲಭ ಹೇಳಲಿಕ್ಕೆ, ಆದರೆ ಅವರ ಕಷ್ಟ ನೋಡಿ ಯಾರಿಗೂ ಬೇಡ. ಅಂದರೆ ಅವರು ಇಲ್ಲೇ ಇದೇ ಊರಿನವರಲ್ಲ, ಬೇರೆ ಊರಿಂದ ಬಂದು ಇಲ್ಲಿ ನಿಂತು ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ರೂಮ್ ಮಾಡಿ ನಿಂತು ಅಥವಾ ಎಲ್ಲಾದರೂ ಹೇಗಾದರೂ ನಿಂತು ಅಡ್ಜಸ್ಟ್ ಮಾಡಿ ಎಲ್ಲ ಅವರು ಕೆಲಸ ಮಾಡ್ತಾರೆ ನೋಡಿ. ನೋಡಿ ಯಾವ ರೀತಿ ಸೆಟ್ ಮಾಡ್ತಾರೆ ನೋಡಿ ಅವರು. ಲಿಂಟಲ್ ಸ್ಲ್ಯಾಬ್ ಈ ಥರ ಇರ್ತದೆ. ಇಲ್ಲಿ ನೋಡಿ ಅವರು ಸಿಮೆಂಟನ್ನು ಮತ್ತು ಹೊಯ್ಗೆ ಜಲ್ಲಿಯನ್ನೆಲ್ಲ ಹಾಕ್ತಾರೆ. ಅದನ್ನು ಅವರು ತಿರುಗಿಸ್ತಾರೆ ನೋಡಿ. ಅದನ್ನು ತಿರುಗಿಸ್ಲಿಕ್ಕೆ ಅಷ್ಟೇನು ಕಷ್ಟ ಕಷ್ಟ ಅಂದರೆ ಸುಲಭ ಏನಲ್ಲ, ತುಂಬಾ ಕಷ್ಟ ಉಂಟು. ಹನ್ನೆರಡು ಹದಿಮೂರು ರೌಂಡ್ ಏನೋ ತಿರುಗಿಸ್ತಾರೆ ಅವರು ಅದನ್ನು ನೋಡಿ. ಯಾವ ಫುಲ್ ಮಿಕ್ಸ್ ಆದಮೇಲೆ ಅವರು ಈ ಥರ ಅದನ್ನು ಕೆಳಗೆ ಹಾಕ್ತಾರೆ. ಆಮೇಲೆ ಅಲ್ಲಿಂದ ಕೆಳಗೆಯಿಂದ ತೆಗೆದು ತುಂಬಿಸಿ ಕೊಡ್ತಾರೆ. ಇವರೀಗ ಮಾಹಿತಿಯನ್ನು ಕೊಡ್ತಾರೆ, ನಾವು ಕೇಳುವ.
They ನಿಕ್ಲು ಒಂಜಿ ಲೋಡುಗೆ ಏತ್ ಜಲ್ಲಿ ಪೊಯ್ಯೆ ಸಿಮೆಂಟ್ ಪಾಡುವರಿಗೆ?
ಮೂಜಿ ಜಲ್ಲಿ, ರಡ್ಡ್ ಪೊಯ್ಯೆ, ಅರ್ಧ ಗೋಣಿ ಸಿಮೆಂಟ್.
ಹಾಂ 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 ಬೊಕ ಏತ್ ಸರಿ ಮಿಕ್ಸ್ ಆವಡ ತಿರ್ಗಾವಡಪುಂಡು?
ಅವು ಒಂಜಿ ಪದ್ರಾಡ್ ಸರ್ತಿ ತಿರ್ಗ ಬೋಡು.
ಪದ್ರಾಡ್ ಸರಿ ಬೋಡಪುಂಡು ಅತೆ. ನೀರು ಏತ್ ಪಾಡೋಡಪುಂಡು?
ಒಂಜರ ಒಂಜರ ಬಕೆಟ್.
ಅವು ನಿಕ್ಲೆ ರಡ್ಡ್ ಇಂಚಿ ದಪ್ಪಗೆ ಏತ್ ನೀರು, ಮು ನಾಲ್ ಇಂಚಿ ಐದು ಇಂಚಿ ದಪ್ಪಗೆ ಏತ್ ಬೀಮ್ಗೆ ಏತ್ ನೀರನ್ನು ಮಾತ ಒಂಜಿ ಅಂದಾಜು ಉಪ್ಪುಂಡ?
ಅವು ಗೊತ್ತಾಪುಂಡು.
ಹಾಂ,
ತೆಲ್ಪಂಡ ರಡ್ಡ್ ಇಂಚಿದ ಅಂಡ ಒಂಜರ.
ಒಂತೆ ನೀರು ಒಂಜರ ಬಾಲ್ದಿ ಪೋಪುಂಡು, ಒಂತೆ ಗಟ್ಟಿ ಬೋಡುಂದಾಂಡ ಒಂಜಿ ಬಾಲ್ದಿ ನೀರು ಯಾವುಂಡು ಅತೆ.
ಹಾಂ, ಇಜ್ಜೆ ಒಂಜೆ ಕಾಲು. ಹಾಂ, ಒಂಜೆ ಕಾಲು ಅಲ್ಲಿ ಪಾಡು.
ಅಂದ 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 ನಿಕ್ಲು ಏತ್ ವರ್ಷ ಹೊರ್ದಿಂಚಿ ಈ ಇದು ಮತ್ತೆ ಬೇಲೆ ಮಲ್ತೊಂದುಲ್ಲಾರು?
ಎಂಕ್ಲು ಒಂಜಿ ಇತ್ತೆ ಒಂಜಿ ಪದ್ರಾಡ್ ವರ್ಷ ಆಂಡ್.
ಪದ್ರಾಡ್ ವರ್ಷ ಅಂದ್. ಹಾಂ, ಪದ್ರಾಡ್ ವರ್ಷ ನಿಕ್ಲೆ ಸರಿ ಸುಂಡು ಅದೇ.
ಹಾಂ,
ಒಟ್ಟಿಗೆ ನಿಕ್ಲ್ನ ಕಂಪಿಂಡ್ ಏತ್ ಜನ ಉಲ್ಲಾರು?
ಎಂಕ್ಲು ಐವತ್ತು ಜನ ಉಲ್ಲ.
ಐವ ಜನ ಉಲ್ಲಾರ ಅದೇ. ಮಾತೊಂದುವೇ ಬೇಲೆ ಪೋಪುನಕ್ಲೇನಾ?
ಪೂರ ಪೂರ ಉಂದೇ ಬೇಲೆ.
ಹಾಂ, ಬೊಕ ನಿಕ್ಲ ಇಂಚಿನ ಬೆಂದು ಮಿಕ್ಸಿಂಗ್ ಬೇತೆದಾಲ ಮಿಷಿನ್ ಉಂಡಾ ನಿಕ್ಲ್ದ?
ಹಾಂ, ಡೀಸೆಲ್ದ ಮಿಷನ್ ಉಂಡು.
ಡೀಸೆಲ್ ಮಿಷಿನ್ ಮಾತ ಉಂಡು ಅದೇ.
ಹಾಂ, ಮಲ್ಲ ಮಿಷನ್ ಉಂಡು.
ಹಾಂ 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 ಅವು ಒಂಜಿ ಗೋಣಿ ಹೊರಾಣೆ ಪಾಡ್ಯಾರ ಆಪುಂಡು, ಇಂದು ಒಂಜಿ ಗೋಣಿನ ರಡ್ಡು ಸರಿ ಪಾಡೋಡು ಆಪುಂಡು.
ಅವು ಒಂಜಿ ಅವು ವರನೆ ಒಂಜಿ ರಡ್ಡ್ ಸರ್ತಿ ಪಾಡೊಡು.
ಹಾಂ, ಅಂತೆ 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 ಅಂತೆ. ಆವು, ಧನ್ಯವಾದ ಇರೆಗೆ ಅವೇ.
ಅವರ ಮಾಹಿತಿಯನ್ನು ಕೇಳಿದ್ರಲ್ಲ ನೋಡಿ.
ಯಾವ ಥರ ಕೆಲಸ ಮಾಡ್ತಾರಂತ ನೋಡಿ. ಆ ಏಣಿ ಹತ್ತಿ ಮೇಲೆ ಕೊಡಬೇಕು, ಜಾರಿದರೂ ಅದು ಕಷ್ಟ. ತುಂಬ ಬ್ಯಾಲೆನ್ಸಲ್ಲೇ ಮೇಲೆ ಹೋಗಬೇಕಷ್ಟೆ, ಯಾಕೆಂದರೆ ಅದು ಸಿಮೆಂಟ್ ಇದು ಇದು ತುಂಬ ಬಾ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.